ನಾವು ಇದು ಹೈ ಪವರ್ ಕಮಿಟಿ ಮಾಡ್ತೀವಿ. ಇದು ಒಂದನೇ ಘೋಷಣೆ. ಎಲ್ರಿ ಅದು? ಇಲ್ಲ, ಅದು
ಬ್ಯಾಂಕು ಕೃಷ್ಣಾ ನ್ಯಾಯಾಲಯ ಅಂತಿಮ ತೀರ್ಪು.
ಅದೇನಾಗಿದೆ? ಏ ಅದಲ್ಲಯ್ಯ, ಏ ಎಲ್ರಿ ಅದು? ಎಲ್ಲಿ?
ನೀರಾವರಿ ನಿಧಿ ಇರೋದು.
ಅಲ್ಲ, ಈಗ ಘೋಷಣೆ ಮಾಡೋ ಇದು
ನೀರಾವರಿ ನಿಧಿ.
ಇದಲ್ಲ, ಇದಲ್ಲ.
ಇಲ್ಲ, ಅವರು ಮೋಸ್ಟ್ಲಿ 1 ಲಕ್ಷ ಕೋಟಿ ಉತ್ತರ karnataka ಅಂತ ಹೇಳಿದ್ರು. ಫೈನಾನ್ಸ್ ಅವರೆಲ್ಲ ಎತ್ತಿಟ್ಬಿಟ್ಟವ್ರೆ. ಘೋಷಣೆ ಮಾಡ್ಬಿಟ್ರೆ ಎಲ್ಲಿಂದ ದುಡ್ಡು ತರೋದು ಅಂತ ಹೇಳಿ.
ಹೇಳ್ತೀನಿ, ಕೂತ್ಕೊಳ್ಳಿ. ಈಗ ನಾವು ಘೋಷಣೆಗಳನ್ನೇ ಇವತ್ತು ನಾನು ಮಾಡ್ತಾ ಇದ್ದೀನಿ, ಕೇಳಿಸ್ಕೊಳ್ಳಿ, ಬರ್ಕೊಳ್ಳಿ ಇದನ್ನ. ಮತ್ ನಾವ್ ಏನ್ ಹೇಳ್ತೀವಿ ಅದನ್ನ ಮಾಡೇ ತೀರ್ತೀವಿ. ಏನಾದ್ರು ನುಡಿದಂತೆ ಸರ್ಕಾರ ಯಾವ್ದಾದ್ರು ಇದ್ರೆ ನಮ್ಮ ಸರ್ಕಾರ. ಮೊನ್ನೆ ಮಾನ್ಯ ಅಧ್ಯಕ್ಷರೇ, ನೀವು ಹೋಗಿದ್ರಲ್ವಾ ಮೊನ್ನೆ ಯಡಿಯೂರಪ್ಪನವರು, ನಾನು ಪತ್ರಿಕೆಯಲ್ಲಿ ಓದಿದ್ದು, ಅದು ಹೇಳಿದಾರೋ ಇಲ್ಲೋ ಗೊತ್ತಿಲ್ಲ, because you have to correct me. ಏನಂತ ಹೇಳಿದ್ದಾರೆ ಅಂತಂದ್ರೆ, ಸಾಲ ಮನ್ನಾ ಮಾಡದೆ ಹೋದ್ರೆ ಈ ಸರ್ಕಾರ ಇಡೀ ರಾಜ್ಯ ತುಂಬ ಹೋರಾಟ ಮಾಡ್ತೀವಿ. ಯಡಿಯೂರಪ್ಪನವರು ಹೇಳಿರೋದು, ಇಡೀ ರಾಜ್ಯ ತುಂಬ ಹೋರಾಟ ಮಾಡ್ತೀವಿ. ನಿಮ್ ಪ್ರಣಾಳಿಕೆಯಲ್ಲಿ ಏನ್ ಹೇಳಿದ್ರಿ 2018ರಲ್ಲಿ? ಅಧಿಕಾರಕ್ಕೆ ಬಂದ ಮೊದಲನೇ ಕ್ಯಾಬಿನೆಟ್ನಲ್ಲೇ 1 ಲಕ್ಷದವರೆಗೆ ರಾಷ್ಟ್ರೀಕೃತ ಬ್ಯಾಂಕ್ಗಳಿರ್ಬೋದು, ಸಹಕಾರ ಬ್ಯಾಂಕ್ಗಳಿರ್ಬೋದು, ಸಾಲ ಮನ್ನಾ ಮಾಡ್ತೀವಿ. ಮಾಡಿದ್ರ?
ಬೋಗಸ್.
ಮಾಡಿದ್ರ?
ಮಾಡಿಲ್ಲ.
What moral right he has, what moral right has? ಇದೇ.